ಹುಡುಗ ಹಂಗೇನಂತ ಯೋಚಿಸ್ಬ್ಯಾಡ್ರಿ.
ಯೋಚಿಸುತ್ತಾಡ್ರಿ.
ಹ್ಮ್ ಹ್ಮ್ ಕಣ್ಣು ಮುಚ್ಚಿ ನಮ್ಮ ಹುಡುಗ ಕನ್ಯಾ ಕೊಡ್ರಿ.
ಕಣ್ ತೆರೆದು ಕೊಡ್ತೀವ್ರಿ.
ಬಂಗಾರದಂತ ಹುಡುಗನೊಳಗ ಕಸರಿಲ್ರಿ,
ಏ ಬೆಸ್ಟ್ ಹುಡುಗ ಬಿಡ್ರಿ,
ಚಿನ್ನದಂತ ಹುಡುಗನೊಳಗ ದೋಷ ಇಲ್ರಿ, ಕೆಟ್ಟ ಚಟ ಒಂದಂತೂ ಮೊದಲಿಲ್ರಿ.
ಫಸ್ಟ್ ಕ್ಲಾಸ್ ಬಿಲ್ಕುಲ್.
ಹುಡುಗ ಹಂಗೆ ಏನಂತ ಯೋಚಿಸ್,
ಏನಂತ ಯೋಚಿಸಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಕನ್ಯಾ ಕೊಡ್ರಿ. ಹುಡುಗ್ಯಾಂಗೇನಂತ ಯೋಚನೆ ಮಾಡ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಹುಡುಗಿ ಕೊಡ್ರಿ.
ಯಾರ ಮಾತು ಅವನ ಬಗ್ಗೆ ಕೇಳಬ್ಯಾಡ್ರಿ, ಯಾರ ಮಾತು ಅವನ ಬಗ್ಗೆ ಕೇಳಬ್ಯಾಡ್ರಿ.
ಆಯ್ತ್ರಿ
ಸೇರದ ಮಂದಿ ಕೆಟ್ಟ ಹುಡುಗ ಅಂತಾರ್ರಿ, ಸೇರದ ಮಂದಿ ಕೆಟ್ಟ ಹುಡುಗ ಅಂತಾರ್ರಿ.
ಅಂತಾರ ಬಿಡ್ರಿ.
ಎಲ್ಲ ಮಾಡಿ ಮುಗಿಸ್ಯಾನಂತ ಹೇಳ್ತಾರ್ರಿ,
ನಿನ್ನೆ ಮೊಬೈಲ್ ಫೋನ್ ಮಾಡಿ ಹೇಳ್ಯಾರ್ರಿ,
ಎಲ್ಲ ಮಾಡಿ ಬಿಟ್ಟಾನಂತ ಹೇಳ್ತಾರ್ರಿ.
ವಾಟ್ಸಪ್ ಮಾಡ್ಯಾರ.
ಏನಲ್ಲದ್ ಮಾಡ್ಯಾನಂತ ನೀವ ಹೇಳ್ರಿ.
ಹುಡುಗ್ಯಾಂಗೇನಂತ ಯೋಚಿಸಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಕನ್ಯಾ ಕೊಡ್ರಿ.
ಯಾವ
ಹುಡುಗ್ಯಾಂಗೇನಂತ ಯೋಚನೆ ಮಾಡ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಹುಡುಗಿ ಕೊಡ್ರಿ.
ಯಾವ ಹುಡುಗ ಸಿಗರೇಟ್ ಸೇದೋದಿಲ್ಲ ಹೇಳ್ರಿ,
ಸೇರ್ತಾರಲ್ರಿ,
ಯಾವ ಹುಡುಗ ಸಿಗರೇಟ್ ಸೇದೋದಿಲ್ಲ ಹೇಳ್ರಿ. ನಮ್ಮ ಹುಡುಗ ಸೇದೋದೇನ ದೊಡ್ಡ ಮಾತ್ರಿ, ನಮ್ಮ ಹುಡುಗ ಸೇದೋದೇನ ದೊಡ್ಡ ಮಾತ್ರಿ.
ಸೇರ್ಲಿ ಬಿಡ್ರಲ್ಲ.
ಮಂದಿ ಹಂಗ ನಮ್ಮ ಹುಡುಗ ಕುಡ್ಕನಲ್ರಿ.
ಬರೇ ಪೆಪ್ಸಿ ಕುಡಿತಾನ್ರಿ, Thums Up, Mirinda, Coca Cola.
ಹ್ಮ್ ಹ್ಮ್ ಎಳ್ನೀರು ತಂಸಪ್ಪು ಮಜ್ಜಿಗೆ ಮಜ್ಜಿಗೆ. ಮಂದಿ ಹಂಗ ನಮ್ಮ ಹುಡುಗ ಕುಡ್ಕನಲ್ರಿ. ಬ್ಯಾಸರಾದಾಗೊಮ್ಮೆ ಕುಡ್ದರೇನಾತ್ರಿ.
ಹುಡುಗ್ಯಾಂಗೇನಂತ ಯೋಚಿಸಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಕನ್ಯಾ ಕೊಡ್ರಿ.
ಯಾವ
ಹುಡುಗ್ಯಾಂಗೇನಂತ ಯೋಚನೆ ಮಾಡ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಹುಡುಗಿ ಕೊಡ್ರಿ.
ಗೆಳೆಯರೆಲ್ಲ ಆಡೋವಾಗ ತೆಪ್ಪಗ್ ಹೆಂಗ್ರಿ, ಗೆಳೆಯರೆಲ್ಲ ಆಡೋವಾಗ ಸುಮ್ಮನೆ ಹೆಂಗ್ರಿ, ಕುಂಡ್ರಲಾರ್ದೆ ಕಾರ್ಡ್ಸ್ ಏನೋ ಆಡ್ತಾನ್ರಿ, ಕುಂಡ್ರಲಾರ್ದೆ ರಮ್ಮಿ ಏನೋ ಆಡ್ತಾನ್ರಿ.
ಏನ್ರಿ ಅದು? ಆಹಾ, ಟೈಮ್ ಪಾಸು.
ಮನಿಯಾಗಂದು ಮಟನ್ ಅವ ಮುಟ್ಟೆ ಇಲ್ರಿ,
ಬರೀ ಎಣ್ಗಾಯಿ ಬದ್ನಿಕಾಯಿ ನೋಡ್ರಿ.
ಮನಿಯಾಗಂದು ಮಾಂಸ ಅವ ಮುಟ್ಟೆ ಇಲ್ರಿ. ಕುಡ್ದಾಗೇನೋ ಹೊರಗಿಂದೊರ್ಗ ತಿಂದು ಬರ್ತಾನ.
ಹಾ,
ಹುಡುಗ್ಯಾಂಗೇನಂತ ಯೋಚಿಸ್ಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಕನ್ಯಾ ಕೊಡ್ರಿ. ಹುಡುಗ್ಯಾಂಗೇನಂತ ಯೋಚನೆ ಮಾಡ್ಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಹುಡುಗಿ ಕೊಡ್ರಿ.
ಪರ ಹೆಣ್ಣು ಕಣ್ಣೆತ್ತಿ ನೋಡವಲ್ರಿ.
ಒಳ್ಳೆ ಹುಡುಗ ಬಿಡ್ರಿ,
ಕುಡ್ದಾಗ ಯಾರು ಏನು ಮಾಡ್ತಾರ ಹೆಂಗ್ ಹೇಳೋದ್ರಿ, ಕುಡ್ದಾಗ ಯಾರು ಏನು ಮಾಡ್ತಾರ ಹೆಂಗ್ ಹೇಳೋದ್ರಿ.
ಹೇಳಕ್ ಬರೋದಿಲ್ರಿ.
ಊರಾಗಿನ ಯಾವ ಹೆಣ್ಣು ಅವ ಮುಟ್ಟಿಲ್ರಿ,
ಶ್ರೀರಾಮಚಂದ್ರ
ಊರೊಳಗಿನ ಯಾವ ಹೆಣ್ಣು ಅವ ಮುಟ್ಟಿಲ್ರಿ. ಸ್ಟೆಪ್ನಿ ಏನೋ ಇಟ್ಟಾನಂತ ನಾವೇನ್ ನೋಡಿಲ್ರಿ.
ಗೋವಿಂದ.
ಹುಡುಗ್ಯಾಂಗೇನಂತ ಯೋಚಿಸ್ಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಕನ್ಯಾ ಕೊಡ್ರಿ. ಹುಡುಗ್ಯಾಂಗೇನಂತ ಯೋಚನೆ ಮಾಡ್ಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಹುಡುಗಿ ಕೊಡ್ರಿ.
ನಮ್ದು ಪುರುಷ ಪ್ರಧಾನವಾಗಿರ್ತಕ್ಕಂಥ ಸಮಾಜ.
ಹೌದು ರೀ.
ಹೆಣ್ಮಕ್ಳು ಏನೇ ಮಾಡಿ ಟಕ್ ಅಂತ ಹೊರಗೆ ಬಂದ್ಬಿಡ್ತೈತ್ರಿ.
ಪಕ್ಕದ ಕರೆಂಟ್ ಬಂದಂಗ.
ಆದ್ರ ಹುಡುಗರು ಹುಡುಗಂಗೇನಿದ್ರು ಅವ ಹುಡುಗರಿ, ಹುಡುಗಂಗೇನಿದ್ರು ಅವ ಹುಡುಗರಿ, ಹುಡುಗ ಏನೇ ಮಾಡಿದರು ನಡೀತೈತ್ರಿ, ಹುಡುಗ ಏನೇ ಮಾಡಿದರು ನಡೀತೈತ್ರಿ.
ಹುಡುಗುಡುಗರಿ ನಡೀತೈತ್ ಬಿಡ್ರಿ.
ನಿಮ್ಮ ಹುಡುಗಿಗೆ ಒಟ್ಟಿನೊಳಗ ಗಂಡು ಬೇಕ್ರಿ,
ದೊಡ್ಡ ಹದಿನಾರು ವರ್ಷ ಆಯ್ತು ನೋಡ್ರಿ.
ಆ ನಿಮ್ಮ ಹುಡುಗಿಗೆ ಒಟ್ಟಿನೊಳಗ ಗಂಡು ಬೇಕ್ರಿ, ನಮ್ಮ ಹುಡುಗನಂತ ಹುಡುಗ ಎಲ್ಲಿ ಸಿಗ್ತಾರ?
ಶಬಾಷ್.
ಹುಡುಗ್ಯಾಂಗೇನಂತ ಯೋಚಿಸ್ಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಕನ್ಯಾ ಕೊಡ್ರಿ. ಹುಡುಗ್ಯಾಂಗೇನಂತ ಯೋಚನೆ ಮಾಡ್ಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗ ಹುಡುಗಿ ಕೊಡ್ರಿ. ಕಣ್ಣ ಮುಚ್ಚಿ ನಮ್ಮ ಹುಡುಗ ಹುಡುಗ ಕೊಡ್ರಿ. ಕಣ್ಣ ಮುಚ್ಚಿ ನಮ್ಮ ಹುಡುಗ ಹುಡುಗಿ ಕೊಡ್ರಿ.
ಯಾರು ಬೀಳ್ತಾರ್ರಿ ರಾತ್ರಿ? ಯಾರು ಬೀಳ್ತಾರ್ರಿ ರಾತ್ರಿ ಕಂಡು ಬಾವಿ ಹಗಲು?
ಕಣ್ಣು ಮುಚ್ಚಿದವ್ರು ಬರ್ತಾರೆ.
ನಿಮ್ಮಂತವ್ರು.
ಹಾ.
ಹುಡುಗಿನ ಕೊಡ್ಲಿಲ್ಲ ಅನ್ಬ್ಯಾಡ್ರಿ, ಕೊಟ್ರ ಇದಕ್ಕೆ ಅದವನ್ ಹಡಿಸ್ಕೊಂಡು ಸಿಕ್ಕರೆ ಏನ್ ಮಾಡ್ತೀರಿ? ಹಿಂಗಾಗಿ ನಮ್ಮ ಹುಡುಗಿ ಕಾಲ್ಗುಣದಿಂದ ಹುಡುಗಿ ಯಾಕೆ ಸುಧಾರಿಸಬಾರ್ದು? ಕೊಟ್ಬಿಟ್ರಿ. ಮದುವೆ ಆದ ಮೇಲೆ ತಂದೆ ತಾಯಿ ಕರ್ತವ್ಯ ಮುಗಿಲಿಲ್ರಿ. ಮದುವೆ ಮಾಡಿದ ನಂತರ ಕೊಟ್ಟಿರ್ತಕ್ಕಂತ ಮನೆಯೊಳಗ ಯಾವ ರೀತಿ ಮಗಳ ನಡ್ಕೊಂಡ್ರ ತವ್ರ ಮನೆಗೆ ಕೀರ್ತಿ ಬರ್ತೈತೆ ಅಂತ ಕಲಿಸಿಕೊಡ್ತಕ್ಕಂಥದ್ದು ತಾಯಿ ಕರ್ತವ್ಯ. ತಾಯಿ ಒಂದಿಟ್ಟು ಹೊಟ್ಟೆನ ಮಾತು ಹೇಳ್ತಾಳ. ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಹೊಟ್ಟೆನ ಮಾತಂತಾರ, ಅಲ್ಲಿ ಅಂತರಂಗದ ಮಾತಂತಾರ. ತಾಯಿ ಮಗಳಿಗೆ ಅಂತರಂಗದ ಮಾತನ್ನ ಏನ್ ಹೇಳಿದ್ಲು, ಬಹಳ ಸುಂದರವಾಗಿರ್ತಕ್ಕಂಥ. ಎಲ್ಲಿ ತಕ ಹುಡುಗರೆಲ್ಲ ಕೇಳಿರಿ, ನಾನು ತಾಯಂದಿರ ಸಲುವಾಗಿ, ಒಂದಿಷ್ಟು ಹೆಣ್ಮಕ್ಳ ಸಲುವಾಗಿ, ಬರೇ ನೀವು ಅಷ್ಟ ಮಜಾ ಮಾಡ್ರೆ ಆತಲ್ರಿ, ಹೆಣ್ಮಕ್ಳಿಗೂ ಕೂಡ ಒಂದಿಷ್ಟು ಕೇಳಾಕ.